ಹಾಯ್ ಆತ್ಮೀಯರೇ ನಮಸ್ಕಾರ. ನಾನು Katte Eriswamy seventy six Venkatapura. ನಾನು ಒಂದು ಇವತ್ತು ನನ್ನ ವೆಯ್ಟ್ ಬಗ್ಗೆ, ನನ್ನ ಫ್ಯಾಟ್ ಬಗ್ಗೆ ಹೇಗಿದೆ ಅಂತ ಒಂದು ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ತಾವು ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಅಟ್ಲೀಸ್ಟು ತಮ್ಮ ತೂಕನ ವಾರಕ್ಕೊಮ್ಮೆ ಆದರೂ ಚೆಕ್ ಮಾಡ್ಕೊಳ್ಳಿ. ಯಾಕಂದರೆ ನಮ್ಮ ತೂಕ ಏರುಪೇರು ದಿನ ದಿನ ಪ್ರತಿದಿನ ಹೆಚ್ಚಿಗೆ ಆಗೋದು ಕಡಿಮೆ ಆಗೋದು ಆಗ್ತಾ ಇರುತ್ತೆ. ಹಾಗಾಗಿ ಆ ತೂಕ ಹೆಚ್ಚಿಗೆ ಆಗೋದ್ರಿಂದ ಕಡಿಮೆ ಆಗೋದ್ರಿಂದ ನಮ್ಮ ಬಿ ಪಿ, ಶುಗರು ಅದು ಕೂಡ ತುಂಬ ಎಫೆಕ್ಟ್ ಆಗುತ್ತೆ. ಹಾಗಾಗಿ ವಾರಕ್ಕೊಮ್ಮೆ ತಾವೆಲ್ಲ ತೂಕನ ಚೆಕ್ ಮಾಡ್ಕೋಬೇಕು, ಹಾಗೆ ಫ್ಯಾಟನ್ನು ಚೆಕ್ ಮಾಡ್ಕೋಬೇಕಂತ ಈ ವಿಡಿಯೋ ಮುಖಾಂತರ ಹೇಳ್ತಾ ಇದ್ದೀನಿ. ಬನ್ನಿ ನೋಡೋಣ ಯಾವ ರೀತಿ ನಾವು ತೂಕನ ಚೆಕ್ ಮಾಡ್ಕೋಬೋದಂತ. ಓಕೆನಾ? Thank you. ಇದು ಒಂದು ಮಿಷಿನ್ ಬರುತ್ತೆ. ಇದು ಒಂದು ಅಮೆಜಾನ್ನಲ್ಲಿ ನೀವು ತರಿಸ್ಕೊಂಡ್ರೆ ಬರುತ್ತಿದು. ಇದು ಟೋಟಲ್ ನಮ್ಮ ಬಾಡಿನ ಯಾವ ರೀತಿ ಇಟ್ಕೋಬೇಕು, ನಮ್ಮ ತೂಕ ಎಷ್ಟು ಇಟ್ಕೋಬೇಕು, ಫ್ಯಾ ಫ್ಯಾಟ್ ಎಷ್ಟು ಇಟ್ಕೋಬೇಕು, ಹಾಗೆ ನಮ್ಮ ವಿಜರಲ್ ಫ್ಯಾಟ್ ಎಷ್ಟು ಇಟ್ಕೋಬೇಕು, ನೀರು ಎಷ್ಟು ಕುಡಿಬೇಕು, ನಮ್ಮ ಪ್ರೋಟೀನ್ ಎಷ್ಟಿರಬೇಕು, ಅದೆಲ್ಲ ತಿಳಿಸ್ಕೊಡುತ್ತೆ. ಈಗಲ್ ಈಗಲ್ ಅಂಥೇಳಿ ಇದು ತೂ ಮಿಷಿನು. ಇದು ಒಂದು ನಾನೀಗ ಅದ್ರ ಬಗ್ಗೆ ನನ್ನ ತೂಕ ಹೇಗಿದೆ ಅಂತ ನೆಕ್ಸ್ಟ್ ಈಗ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಓಕೆನಾ? ಸ್ಟಾರ್ಟ್. ನೋಡ್ಬೋದು, ನಂದು ಹೈಟ್ ಬಂದುಬಿಟ್ಟು ನೂರ ಅರವತ್ತು ಸೆಂಟಿಮೀಟರ್, ನೂರ ಅರವತ್ತೊಂದು ಸೆಂಟಿಮೀಟರ್. ಅಂದರೆ ಎತ್ತರ ತಕ್ಕನಂಗೆ ತೂಕ ಇರಬೇಕು. ನೂರ ಅರವತ್ತೊಂದು ಅಂದರೆ ಅದರಲ್ಲಿ ನೂರ ಒಂದು ಮೈನಸ್ ಮಾಡಿದ್ರೆ ಅರವತ್ತು ಅರವತ್ತು ಕೆ ಜಿ ನಮ್ಮ ತೂಕ ಇರಬೇಕು. ಹಾಗಾಗಿ ನನ್ನ ತೂಕ ಈಗ ಅರವತ್ತು ಪಾಯಿಂಟ್ ಐವತ್ತೈದು ಇದೆ, ಅಂದರೆ ಎಲ್ದಿ ಇದೆ. ಆಮೇಲೆ B M I, body mass index ಇಪ್ಪತ್ತ್ಮೂರು ಪಾಯಿಂಟ್ ನಾಲ್ಕು ಎಲ್ದಿ ಇದೆ. ಫ್ಯಾಟ್ ಹತ್ತೊಂಬತ್ತು ಪಾಯಿಂಟ್ ನಾಲ್ಕು ಹೈ ಇದೆ. ಆಮೇಲೆ ಬಾಡಿ ಫ್ಯಾಟ್ ವೇಟ್ ಹನ್ನೊಂದು ಪಾಯಿಂಟ್ ಏಳು ಇದೆ, ಹೈ ಇದೆ. ಆಮೇಲೆ skeletal muscle mass percentage forty one point five ಇದೆ, ಪರ್ಫೆಕ್ಟ್ ಇದೆ. ಆಮೇಲೆ skeletal muscles weight twenty five point one perfect ಇದೆ. ಆಮೇಲೆ ಮಜಲ್ಸ್ ಎಪ್ಪತ್ತಾರು ಪಾಯಿಂಟ್ ಫೈವ್ ಇದೆ, ಹೆಲ್ದಿ ಇದೆ. Muscle weight K G forty six point three ಇದೆ, ಹೆಲ್ದಿ ಇದೆ. Water fifty six point eight perfect ಇದೆ. Weight of water thirty four point four perfect ಇದೆ. Visceral fat seven seven point five healthy ಇದೆ. Bone mass two point fifty one healthy ಇದೆ. Metabolism metabolism thirty fifty eight point three low ಇದೆ. Protein nineteen point seven healthy ಇದೆ. Obesity degree six point eight healthy ಇದೆ. ನಂದು ಬಂದುಬಿಟ್ಟು body age thirty seven, but ಇದರಲ್ಲಿ ತೋರಿಸ್ತಾ ಇರೋದು ತರ್ಟಿ ತೋರಿಸ್ತಾ ಇದೆ. ಹಾಗೆ witho weight without fat forty eight and eighty one gram ಇದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇದು ನಂದು ಟೋಟಲ್ ಬಾಡಿ ಬ್ಲೂಟೂತ್ ಮುಖಾಂತರ ಸ್ಕ್ಯಾನಿಂಗ್ ಆಗಿ ತೋರಿಸಿರೋದು. ಹಾಗೆ ನಾನು ಏನು ಹೇಳಕ್ಕೆ ಹೊರಟಿದ್ದೀನಂದರೆ, ತಾವು ಅಟ್ಲೀಸ್ಟು ವಾರಕ್ಕೊಮ್ಮೆ ಆದರೂ ನಿಮ್ಮ ತೂಕನ, ಬಿ ಪಿನ ಅಥವಾ ತಿಂಗಳಲ್ಲಿ ಆಗಿರ್ಬೋದು, ನಿಮ್ಮ ಬಿ ಪಿ, ಶುಗರು ಹಾಗೆ ನೀವು ತಿಳ್ಕೋಬೇಕು. ಯಾಕಂದರೆ ನಮ್ಮ ನಮಗೆ ತುಂಬ ಮುಖ್ಯ ಆರೋಗ್ಯ. ಹಾಗಾಗಿ ನಾವು ಆರೋಗ್ಯದ ಬಗ್ಗೆ ಕಾಳಜಿ ಇರಬೇಕಂತ ಈ ವಿಡಿಯೋ ಮುಖಾಂತರ ತಮ್ಮ ಮುಂದೆ ಹೇಳ್ತಾ ಇದ್ದೀನಿ. Thank you, bye bye.